ರಾಮನಗರ ಜಿಲ್ಲಾದ್ಯಂತ ಪದವೀಧರ ಮತದಾರರು ಉತ್ಸಾಹದಿಂದ ಬಂದು ಮತಗಟ್ಟೆಯಲ್ಲಿ ಮತ ಚಲಾವಣೆ ಮಾಡ್ತಾ ಇದ್ದಾರೆ. ಆ ದೇವೇಗೌಡರ ನಮ್ಮ ಅಭ್ಯರ್ಥಿಯಾದಂತಹ ಆ ದೇವೇಗೌಡರ ಬಗ್ಗೆ ತುಂಬಾ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಉತ್ಸಾಹದಿಂದ ಮತ ಚಲಾಯಿಸ್ತಾ ಇದ್ದಾರೆ. ಇದು ಈ ಬಾರಿ ಆ ದೇವೇಗೌಡರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಉತ್ಸಾಹದಿಂದ ಮತ ಚಲಾಯಿಸ್ತಾ ಇದ್ದಾರೆ.
ಇಡೀ ಜಿಲ್ಲಾ ಇದೆ.
ಇಡೀ ಜಿಲ್ಲಾದ್ಯಂತ ಇಡೀ ಜಿಲ್ಲಾದ್ಯಂತ
ಚನ್ನಪಟ್ಟಣದಲ್ಲಿ ಮೂರು ಕಡೆ ಮತದಾನ ನಡೀತಾ ಇದೆ.
ಹೌದು, ಮೂರ್ ಕಡೆನೂ ಮೂರ್ ಕಡೆನೂ ಒಳ್ಳೆ ಚೆನ್ನಾಗಿ ಪ್ರಕ್ರಿಯೆ ಇದೆ.
ಹೇಗಿದೆ ಮೂರು ಕಡೆ?
ಚೆನ್ನಾಗಿ ಫಾಸ್ಟ್ ಆಗಿ ಓಟು ನಡೀತಾ ಇದೆ. ರಾಮನಗರ ಜಿಲ್ಲಾದ್ಯಂತ ಪದವೀಧರ ಮತದಾರರು ಉತ್ಸಾಹದಿಂದ ಬಂದು ಮತಗಟ್ಟೆಯಲ್ಲಿ ಮತ ಚಲಾವಣೆ ಮಾಡ್ತಾ ಇದ್ದಾರೆ. ಆ ದೇವೇಗೌಡರ ನಮ್ಮ ಅಭ್ಯರ್ಥಿಯಾದಂತಹ ಆ ದೇವೇಗೌಡರ ಬಗ್ಗೆ ತುಂಬಾ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಉತ್ಸಾಹದಿಂದ ಮತ ಚಲಾಯಿಸ್ತಾ ಇದ್ದಾರೆ. ಇದು ಈ ಬಾರಿ ಆ ದೇವೇಗೌಡರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಉತ್ಸಾಹದಿಂದ ಮತ ಚಲಾಯಿಸ್ತಾ ಇದ್ದಾರೆ.
ಇಡೀ ಜಿಲ್ಲಾ ಇದೆ.
ಇಡೀ ಜಿಲ್ಲಾದ್ಯಂತ ಇಡೀ ಜಿಲ್ಲಾದ್ಯಂತ
ಚನ್ನಪಟ್ಟಣದಲ್ಲಿ ಮೂರು ಕಡೆ ಮತದಾನ ನಡೀತಾ ಇದೆ.
ಹೌದು, ಮೂರ್ ಕಡೆನೂ ಮೂರ್ ಕಡೆನೂ ಒಳ್ಳೆ ಚೆನ್ನಾಗಿ ಪ್ರಕ್ರಿಯೆ ಇದೆ.
ಹೇಗಿದೆ ಮೂರು ಕಡೆ?
ಚೆನ್ನಾಗಿ ಫಾಸ್ಟ್ ಆಗಿ ಓಟು ನಡೀತಾ ಇದೆ.